ಅಂದ್ರೆ ಕಡಲೆನ ಸುಡ್ತಿದ್ದಾರೆ. ಯಾಕೆ ಸುಡ್ತಿದ್ದಾರೆ ಅಂದರೆ, ಯಾಕೆ ಸುಡಕತ್ತೀರಿ? ಇವಾಗ ಪೂಜೆ ಎಲ್ಲ ಆಯಿತು, ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಂದು ಬುಗುಡಿ, ಇದು ನನ್ನ ಅತ್ತಿಗೆದು ಆ್ಯಕ್ಚುಲಿ, ಬಂಗಾರದ್ದದು. ಹೋಳಿ ಸೆಲೆಬ್ರೇಷನ್ ನೋಡಿ, ಇಲ್ಲಿ ನೋಡಿ, ತತ್ತಿಯಲ್ಲಿ ಹೊಡೆದಚ್ಚಿ ನೋಡಿ ತಲೆ ಮೇಲೆ.
ಅಲ್ಲೇ ನಮ್ಮ ಹುಡುಗಿ ನಮ್ಮ ಹುಡುಗ ಅದಾವ್ರೆ.
Hello guys, welcome back to the channel. ನನ್ನ ಚಾನಲ್ನ welcome. ಇವತ್ತು ನಮ್ಮ ಅಣ್ಣನಿಂದ ಮಾಡ್ತಿದ್ದೀನಿ.
ಹ್ಞೂ ಇದು ಉದ್ದಾಯ್ತು ನೋಡು.
ಇವರೆಂತ ಮಾಡ್ತಿದ್ದಾರೆ ಅಂದರೆ ಕಡಲೆನ ಸುಡ್ತಿದ್ದಾರೆ. ಯಾಕೆ ಸುಡ್ತಿದ್ದಾರೆ ಅಂದರೆ, ಯಾಕೆ ಸುಡಕತ್ತೀರಿ? ಇಲ್ಲಿ ಕೇಳಿದರೆ ಅಲ್ಲಿ ಅಲ್ಲಿ ಆನ್ಸರ್ ಬರ್ತಿದೆ. ಅಲ್ಲಿ ದೊಡ್ಡಮ್ಮ ಇದ್ದಾರೆ. ಹೋಳಿ ಹುಣ್ಣಿಮೆ ಇದೆ,
ಇದು ಮ ಬಾಯಿಲ್ಲ ಅಂತೇಳು, ಮೂಕ ಅಂತೇಳು.
ಹೋಳಿ ಹುಣ್ಣಿಮೆ ಇದೆ, ಅದಕ್ಕೆ ಅಲ್ಲಿ
ಆ ಇಷ್ಟುದ್ದ ಕಟ್ಗೆ ಬಿಟ್ಟತಿ ಇಲ್ಲಡ ಅಲ್ಲ,
ಏ ಮುರಿದು ಹೋಗ್ತದ.
ಊರು ಇದು ಮೇಯ್ನ್ ಅಲ್ಲಿ ಒಂದು ಇದಿರ್ತದೆ ಜಾಗ, ಅಲ್ಲಿ ಬೆಂಕಿ ಹಾಕಿರ್ತಾರೆ.
ಮುರಿದ್ರೆ ಏನಾಕತ್ತು? ಮುರಿದಾಗಿಲ್ಲ
ಅದರದ್ದೇ ಸ್ವಲ್ಪ ಕೆಂಡ ಮನೆಗೆ ತಗೊಂಡು ಬಂದು ಮನೆದು ಒಲೆಗೆ ಹಾಕಿ ಬಿಸಿ ಮಾಡ್ತಾರೆ.
ತಾ. ಅದು ಎಷ್ಟು ಕಡ್ದಾರ ವಿಚಾರ
ಸಾಕು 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 ಅಲ್ರಿ.
ಅದರಲ್ಲಿ ಹೋಳಿಗೆ ಎಲ್ಲ ಮಾಡ್ಲಿಕ್ಕೆ ಹಾಕ್ತಾರೆ.
ಮಾಡ್ತಾನ.
ಮತ್ತು
ಇಲ್ಲೆಲ್ಲ ಹಸಿ ಬಿಸಿ ಹಂಗ ಅದಾವ, ಆರ್ಸಿಟ್ಟಿ ಅಲ್ಲ ಇವು.
ಎಲ್ಲಿ ಸಾಕು, ಸುಟ್ಟಿರ್ತಾವ ತಡಿ ಒಂದು ಸೆಕೆಂಡ್.
ಈ ಥರ ಹೊರಗೆ ಕಡಲೆನ ಬಿಸಿ ಮಾಡಿ ಮತ್ತೆ ತಿಂತಾರೆ. ಇಲ್ಲಿ ಇವತ್ತು ಹೋಳಿ ಸೆಲೆಬ್ರೇಷನ್ ಇದೆ. ಇವ್ರು ಗೊತ್ತಲ್ಲ, ಇವ್ರು ಫುಲ್ ಫೇಮಸ್.
ಕಾಮನ್ ಸುಡಕ
ಕಾಮನ್ ಸುಡಕ್ಕಲ್ಲ,
ಹ್ಞೂ ಸಾಕ ನೀ ಸಾಕಾಡ್ಲಿ.
ಓ ಗೊತ್ತು.
ಸಾಕು
ಆ ಇದರ ಹಿಂದಿನ ರೀಸನ್ ನನ್ನ ದೊಡ್ಡಮ್ಮ ಹೇಳಿದ್ರು, ಹೀಗೆ ತಂದು ಹೀಗೆ ಕಡಲೆ ತಿಂದರೆ
ಅದ್ರಾಗ ಬೆಂತನ ಅದು.
ಹಲ್ಲು ಗಟ್ಟಿ ಆಗ್ತದಂತೆ. ಹಲ್ಲು ಗಟ್ಟಿ ಆಗ್ಬೇಕಾದ್ರೆ ನೀವು ಸಹ ಟ್ರೈ ಮಾಡಿ.
ತಡಿ, ಇಲ್ಲಿ ನೋಡಿ, ಇಲ್ಲಿ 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 ಸುಟ್ಟೈತೆ ನೋಡಿ ಇಲ್ಲಿ. ಈಗ ಸುಡ್ಬೇಕು ಅಲ್ಲಿ.
ಅಮ್ಮ ಮಗ ಇಬ್ರು ಸಹ ಫುಲ್.
ಹಾಂ, ಮತ್ತೆ
ಸಾಕು ಸಾಕು ಸಾಕು.
ಕರ್ಕಾಗೈತಿಲ್ಲ ಈಗ.
ಈ ಕಾರ್ಗ ಒತ್ತೇವು ಏನೀಗ ಅವು.
ಅದ ಅಂದೆ ನಾನು.
ಗೈಸ್, ಇವಾಗ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಕಾಲಕಾಲೇಶ್ವರ ದೇವಸ್ಥಾನ, ಶಿವನ ದೇವಸ್ಥಾನ. ನಿಮಗೆ ಸಹ ತೋರಿಸ್ತೇನೆ. ಯಾಕಂತ ಹೇಳಿದರೆ ಇನ್ವಿಟೇಷನ್ ಕಾರ್ಡ್ನ ಪೂಜೆ ಮಾಡಲಿಕ್ಕೆ. ಎಂತ ಮದುವೆ ಇಷ್ಟು ಹತ್ತಿರ ಇಟ್ಕೊಂಡು ಇವಾಗ ಪೂಜೆ ಮಾಡಿಸ್ತಿದ್ದಾಳೆ ಅಂತ ಅಂದ್ಕೊಳ್ಬೋದು. ನಮ್ಮ ಕಡೆ ಚೂರು ಲೇಟಾಗಿ ಕೊಡ್ತಾರೆ ಮದುವೆ, ಒಂದು ಟೆನ್ ಡೇಸ್ ಆ ಥರ ಇದ್ದಾಗ ಇನ್ವಿಟೇಷನ್ ಹಂಚ್ತಾರೆ. ಯಾಕಂದರೆ ಅವರಿಗೆ ಮರ್ತು ಹೋಗ್ತದಂತೆ. ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀವಿ. ನಿಮಗೆ ಇವಾಗ ಅದು ದೇವಸ್ಥಾನ ಕೂಡ ತೋರಿಸ್ತೇನೆ ನೋಡಿ. ಔಟ್ ಹೊರಗಡೆ ಹೇಗಿದೆ.
ಆರಾಮ ಅಣ್ಣ? ಆರಾಮ ಆರಾಮ. ಹಾ, ಆರಾಮ ನೋಡ.
ಅಷ್ಟು ಮೆಟ್ಲು ಹತ್ತಬೇಕು ಇವಾಗ, ಇನ್ನೂ ಫುಲ್ ಮೇಲೆ ಇದೆ ಅದು. ಅಲ್ಲಿದೆ ದೇವಸ್ಥಾನ. ಇದರದ್ದು ಇನ್ನೊಂದು ಸ್ಪೆಷಾಲಿಟಿ ಇದೆ, ನಾನು ನಿಮಗೆ ಮೇಲೆ ತೋರಿಸ್ತೇನೆ. ಅಲ್ಲಿ ವೈಟ್ ಕಲರ್ ಪೇಂಟ್ ಹಾಕಿದಾಗೆ ಕಾಣ್ತದೆ. ಆ್ಯಕ್ಚುಲಿ ಅದು ಪೇಂಟ್. ಅಬ್ಬಾ, ಇಷ್ಟು ಇಷ್ಟು ಹತ್ಕೊಂಬರೋಷ್ಟೊತ್ತಿಗೆ ನನಗೆ ಇಲ್ಲಿ ಸೇಂಗ್ತಾ ಇದ್ದೇನೆ. ಅದು ಪೇಂಟ್ ಎಂತ ಹೇಳಿದರೆ, ಅದು ಜಾತ್ರೆ ಟೈಮಲ್ಲಿ ಅದಕ್ಕಿಂತ ಮುಂಚೆ ಪೇಂಟಿದ್ದು ಬಾಕ್ಸ್ ಮತ್ತು ಬ್ರಷ್ ಇಡ್ತಾರಂತೆ ಅಲ್ಲಿ. ದೇವರೇ ಪೇಂಟ್ ಹಾಕ್ತಾರಂತೆ ಈಗಲೂ ಕೂಡ. ಯಾಕಂದ್ರೆ ಅಷ್ಟಷ್ಟು ಮೇಲೆ ನೀವು, ನಾನು ತೋರಿಸ್ತೇನೆ ನೋ. ಹಬ್ಬ ಸಾಕಾಯಿತು. ಇಲ್ಲಿ ತುಂಬ ಇದೆ ಈ ಥರ. ಹಾಂ, ಸುರಕ್ಷಾ. ಓ, ಕಡಲೆ ತಿಂತಿದೆ ಅದು. ಅಲ್ಲಿ ನಿಮಗೆ ಪೇಂಟ್ ಕಾಣ್ತದಲ್ಲ ಗೈಸ್. ನಂದು ಮದುವೆ ಕಾರ್ಡ್ ತೋರಿಸ್ತೇನೆ ನೋಡಿ.
ನಿಮ್ಮದು ಐತಿ ಸ್ಟೇಟಸ್.
ಇದು ನಮ್ಮ ಮದುವೆಯ ಕಾರ್ಡ್. ಸಿಂಪಲ್ ಆಗಿದೆ ನಮ್ಮದು ಫುಲ್. ಯಾಕಂದರೆ ಸುಮ್ಮನೆ ಅವರೇನು ತಗೊಂಡವ್ರೇನು ತೆಗೆದಿಟ್ಕೊಳ್ಳಲ್ಲ, ತೆಗೆದು ಬಿಸಾಕ್ತಾರೆ. ಅದಕ್ಕೆ ಸಿಂಪಲ್ ಆಗಿ ಮಾಡಿಸಿದ್ದು. ನಮ್ಮದು ಸರ್ನೇಮ್ ಕುರಿ, ಕುರಿ ಬಂಧುಗಳ ಮದುವೆಯ ಆಮಂತ್ರಣ ಇದು ನಮ್ಮದು. ಹುಡುಗನ ಮನೆಯವ್ರು ತೋರಿಸ್ತೇನೆ. ಇದು ಕವರ್ ಈ ಥರ. ಇದು ಅವರದ್ದು. ಚಂದ ಇದೆ ಸಿಂಪಲ್ ಆಗಿ.
ನಮ್ಮ ತಮ್ಮ.
ಸೊ ನಮ್ಮದು ಪೂಜೆ ಎಲ್ಲ ಆಯಿತು ಇನ್ವಿಟೇಷನ್ ಕಾರ್ಡಿಗೆ. ಇವಾಗ ಹೊರಟ್ವಿ. ಇವಾಗ ನಿಮಗೆ ಒಂದು ನಾನು ವಿಸ್ಮಯ ತೋರಿಸ್ತೇನೆ ನೋಡಿ. ಇದಕ್ಕೆ ಅಂತರ್ಗಂಗೆ ಅಂತಾರೆ. ಇದ್ದು ನೀರೆಲ್ಲಿಂದ ಬರ್ತದಂತ ಇದುವರೆಗೂ ಗೊತ್ತಾಗಿಲ್ಲ. ಇಲ್ಲಿ ಸ್ವಲ್ಪ ಗಲೀಜಾಗಿದೆ, ಅಲ್ಲಿ ಚೆನ್ನಾಗಿ ಇರೋದು ಇದೆ, ಅಲ್ಲಿಂದ ಬರುತ್ತೆ. ಮನೆ ಕಟ್ಟಿದ್ದಾರೆ ಅಂದರೆ ನಂಬಿಕೆ ಒಂದು, ಇಲ್ಲಿ ಮನೆ ಕಟ್ಟಿದ್ರೆ ಮನೆ ಕಟ್ಟಲಿಕ್ಕಾಗುತ್ತೆ ಅಂತೇಳಿ. ಸೊ ನಾನು ಸಹ ಕಟ್ಟಿದ್ದೇನೆ. ಇದು ಕಲ್ಲು ನಾವು ಅಂದ್ಕೊಳೋದಾಗ್ತದೆ ಅಂದರೆ ಮಾತ್ರ ಎತ್ತಲಿಕ್ಕೆ ಆಗ್ತದಂತೆ, ಇಲ್ಲಾಂದರೆ ಆಗೋದಿಲ್ಲ ಅಂತೆ. ನಾನೊಮ್ಮೆ ಎತ್ತಿದ್ದೆ, ಅದಾಯಿತು ಬಿಡಿ. ಈಗ ಕನ್ಫರ್ಮ್ ಆಗಿದೆ. ಈಗ ಇನ್ವಿಟೇಷನ್ಗೆ ಪೂಜೆ ಬಂದಲ್ಲ, ಆಗಿದೆ ಅದು. ಇವಾಗ ಪೂಜೆ ಎಲ್ಲ ಆಯಿತು, ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಂದು ಬುಗುಡಿ, ಇದು ನನ್ನ ಅತ್ತಿಗೆದು ಆ್ಯಕ್ಚುಲಿ, ಬಂಗಾರದ್ದದು. ಚಂದ ಇದೆ ಅಂತ ಹೇಳಿದೆ, ಮದುವೆಯಲ್ಲಿ ಬಾಡಿಗೆ ಕೊಡಿ ಅಂದೆ. ಅವರು ಇವಾಗಲೇ ಇಲ್ಲಿ ನೋಡಿ ಒಂದು ಪಿಟ್ಟೆ ಇವಾಗಲೇ ಹಾಕೊಳ್ಳಿ ಅಂತ ಕೊಟ್ಬಿಟ್ಟಿದ್ದಾರೆ. ತುಂಬ ತುಂಬ ಪೇನ್ ಆಯಿತು ಮಾತ್ರ, ಚಂದ ಇದೆ ಅದಕ್ಕೋಸ್ಕರ. ಓಕೆ ಬನ್ನಿ. ಹೋಳಿ ಸೆಲೆಬ್ರೇಷನ್ ನೋಡಿ, ಇಲ್ಲಿ ನೋಡಿ, ತತ್ತಿಯಲ್ಲಿ ಹೊಡೆದಚ್ಚಿ ನೋಡಿ, ತಲೆ ಮೇಲೆ ಮೊಟ್ಟೆಯಲ್ಲಿ ಹೊಡೆದಿದ್ದಾರೆ.
ಅಲ್ಲ, ನಮ್ಮ ಹುಡುಗಿ, ನಮ್ಮ ಹುಡುಗ ಅದಾವ್ರೆ.
ಯಪ್ಪೋ, ಇದು ನಮ್ಮ ಅಣ್ಣನ, ನನಗೇನೆ ಡೌಟ್ ಆಗ್ತಿದೆ.
ಹಲೋ
ಈಗ ಇದ್ದಿಲ್ಲ ಹಿಂಗ.
ಹಲೋ.
ಹೋಗುವಾಗ ಬೇರೆ.